ಸುಷ್ಮಾ ಶಂಕರ್ ಅಂತ, ಮೂಲತಃ ನಾನು ಮಲಯಾಳಿ. ಬೆಂಗಳೂರಲ್ಲಿ ಬಂದು 30-40 ವರ್ಷಗಳಾಗಿವೆ. ಕನ್ನಡವರನ್ನು ಮದುವೆ ಮಾಡಿಕೊಂಡು ಕನ್ನಡ ಅಕ್ಷರಗಳಿಂದ ಅವರಿಂದ ಕಲಿತು, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕನ್ನಡ ಜಾವ ಕಾಣ ರತ್ನ ಎಕ್ಸಾಮ್ ಪಾಸಾಗಿ, ನಂತರ ಮೈಸೂರು ಯೂನಿವರ್ಸಿಟಿಯಿಂದ, ಮುಕ್ತ ವಿಶ್ವವಿದ್ಯಾಲಯದಿಂದ ಅಲ್ಲಿಂದ ಕನ್ನಡ MA ಪಾಸಾಗಿ, ನಂತರ ಕುಪ್ಪಂ ದ್ರಾವಿಡ ವಿಶ್ವವಿದ್ಯಾಲಯದಿಂದ MPhil ಹಾಗೂ PhD ಪಾಸಾಗಿದ್ದೀನಿ. ಕನ್ನಡ ಅಂದರೆ ತುಂಬ ಇಷ್ಟ. ತೊದಲುನುಡಿ ಎಂಬ ಒಂದು ಮಾಸಪತ್ರಿಕೆ ಮಕ್ಕಳಿಗಾಗಿ ಮಾಡ್ತಾ ಇದ್ದೀನಿ. 13 ವರ್ಷ ಆಗಿದೆ ಇದು. ಇದು PhD ಮಾಡುವ ಸಂದರ್ಭದಲ್ಲಿ ಕನ್ನಡ ಅನುವಾದ ಪುಸ್ತಕಗಳನ್ನು ಸಿಗೋದು ಬಹಳ ಕಷ್ಟವಾಯಿತು. ಕನ್ನಡ ಸಿಗ್ತಾ ಇದ್ದು, ಬಟ್ ತಮಿಳು, ತೆಲುಗು ಸಿಗ್ತಾ ಇರಲಿಲ್ಲ. ಸೊ ದ್ರಾವಿಡ ಭಾಷೆಗಳಲ್ಲಿ ಇರುವ ಆ ಒಂದು ಅನುವಾದಕ ಪುಸ್ತಕ ಸಿಗೋ ಒಂದು ಅಥವಾ ಅನುವಾದಕರನ್ನು ಒಗ್ಗೂಡಿಸುವ ಒಂದು ಪ್ಲಾಟ್ಫಾರ್ಮ್ ಅಥವಾ ಒಂದು ವೇದಿಕೆ ಬೇಕು ಅಂತ ತೀರ್ಮಾನಿಸಿ ಈ ಥರ ಒಂದು ಕನಸು ಕಂಡೆ. ಹಿರಿಯರ ಮತ್ತು ನಮ್ಮ ಮಾರ್ಗದರ್ಶಿಗಳು ಹಾಗೂ ನಮ್ಮ ಕಾಲೇಜಿನ ಕನ್ನಡ ಡಿಪಾರ್ಟ್ಮೆಂಟಲ್ಲಿರುವ ಎಲ್ಲ ಟೀಚರ್ಸ್ ಎಲ್ಲರೂ ಸೇರಿ ಅವರೆಲ್ಲ ಸಹಾಯದಿಂದ ಈ ಥರ ಒಂದು ಸಮಾರಂಭ ಅಥವಾ ದ್ರಾವಿಡ ಭಾಷಾ ಅನುವಾದಕರ ಸಂಘ, ದ್ರಾವಿಡ ಭಾಷಾ ಟ್ರಾನ್ಸ್ಲೇಟರ್ಸ್ ಅಸೋಸಿಯೇಷನ್ ಅನ್ನು ಮಾಡಿದ್ದೀವಿ. ಇದು ಇವತ್ತಿನ 4ನೇ ವರ್ಷದ ಆನ್ಯುವಲ್ ಜನರಲ್ ಬಾಡಿ ಮೀಟಿಂಗ್ ಹಾಗೂ ಎರಡನೆಯ ಅನುವಾದ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಸಲ ಮಲಯಾಳಮಿಂದ ಕನ್ನಡಕ್ಕೆ ಅನುವಾದವಾಗಿರುವ ಚೆಮ್ಮೀನು, ತಗಳಿ ಶಿವಶಂಕರ ಪಿಳ್ಳೆ ಎಂಬುವರು ಮಲಯಾಳಂನ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಬರಹಗಾರರು. ಅವರ ಚೆಮ್ಮೀನು ಅಂತ ಕೃತಿ, ಚೆಮ್ಮೀನು ಎಂಬ ಕಾದಂಬರಿ ಕನ್ನಡಕ್ಕೆ ಅನುವಾದ ಮಾಡೋದಕ್ಕೆ ಈ ಸಲ ನಾವು ಅವಾರ್ಡ್ ಕೊಟ್ಟಿದ್ದೀವಿ. ಹೋದ ಸಲ ನಾವು ಇತರ ದ್ರಾವಿಡ ಭಾಷೆಗಳಿಂದ ತಮಿಳಿಗೆ ಬಂದಿರೋ ಕೃತಿಗೆ ಅವಾರ್ಡ್ ಕೊಟ್ಟಿದ್ದೇವೆ. ನೆಕ್ಸ್ಟು ತೆಲುಗು, ನಂತರ ತುಳು, ಮತ್ತು ಎಗೈನ್ ತಮಿಳು, ಕನ್ನಡ. ಈಗ ಕಾದಂಬರಿ ಆದರೆ ಮುಂದಿನ ಸೀರೀಸ್ನಲ್ಲಿ ಸಣ್ಣ ಕಥೆಗಳು, ಹಾಗೆ ಕವನ ಮತ್ತು ಲೇಖನಗಳು ಈ ಥರ ಕೊಡಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಡಾಕ್ಟರ್ ಸಂತೋಷ ಹಾನಗಲ್ ಅವರು ಉದ್ಘಾಟಕರಾಗಿ ಆಗಮಿಸಿದರು. ಮತ್ತು ಪಿ ಗೋಪಕುಮಾರ್, ಅಡಿಷನಲ್ ಕಮಿಷನರ್ ಅವರು ನಮಗೆ ಈ ಸಲ ಮುಖ್ಯ ಅತಿಥಿಯಾಗಿ ಆಗಮಿಸಿದರು. ಮತ್ತು ನಮ್ಮ secretary Prabhakaran sir, joint secretary Malarmani madam, treasurer ನಮ್ಮ ರಾಕೇಶ್ VS, ಮತ್ತು EC member ಚೆನ್ನೈಯಿಂದ ನಮ್ಮ ಶ್ರೀಕುಮಾರ್ ಸಾರು ಮತ್ತು ರಿಬಿನ್ ರವೀಂದ್ರ ಮತ್ತು ಈ ಥರ ಎಲ್ಲರೂ ಇದರಲ್ಲಿ ಭಾಗವಹಿಸಿದರು. ಇವತ್ತಿನ ಬಂದಿರೋದ್ರಲ್ಲಿ ಆ್ಯಕ್ಚುಲಿ 41 ಮೆಂಬರ್ಸ್ ಬಂದಿದ್ದಾರೆ. ಅದು ಸೌತ್ ಇಂಡಿಯಾದಿಂದ, ದಕ್ಷಿಣ ಭಾರತದ ವಿವಿಧ ಭಾಗಗಳಿಂದ ಆಗಮಿಸಿದರು.